ಹಲೋ ವೀಕ್ಷಕರೇ ನಮಸ್ಕಾರ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತೆ ಗಿರೀಶ್ ಸ್ನೇಹಿತರೆ ಇವತ್ತಿನ ಈ ವಿಡಿಯೋದಲ್ಲಿ ಬಹಳ ಸಿಂಪಲ್ ಆಗಿ ರುಚಿಕರವಾಗಿ ಬಹಳ ಬೇಗ ತಯಾರು ಮಾಡ್ಬೋದಾದಂಥ ಕ್ಯಾಪ್ಸಿಕಮ್ ಮಸಾಲಾ ರೈಸನ್ನು ಅದು ಇನ್ಸ್ಟೆಂಟ್ ಆಗಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ ಹಾಗೆ ಬನ್ನಿ ಮತ್ತೆ ಆಗ್ತಾಳ ಇನ್ಸ್ಟೆಂಟ್ ಕ್ಯಾಪ್ಸಿಕಮ್ ಮಸಾಲಾ ರೈಸ್ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಈಗ ನೋಡ್ಕೊಳ್ಳೋಣ ಇನ್ಸ್ಟೆಂಟಾಗಿ ಕ್ಯಾಪ್ಸಿಕಮ್ ಮಸಾಲಾ ನ ಸಿದ್ಧ ಮಾಡೋದಕ್ಕೋಸ್ಕರ ಈಗಿಲ್ಲೊಂದು ಬಾಂಡಿನ ಬಿಸಿ ಮಾಡ್ಕೊಳ್ತಾ ಇದ್ದೀವಿ ಈಗ ಬಿಸಿಯಾದಂಥ ಬಾಂಡಿಗೆ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೊಳ್ತಾ ಇದ್ದೀವಿ ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ ಬಿಸಿಯಾದಂಥ ಎಣ್ಣೆಗೆ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀವಿ ಸಾಸಿವೆ ಈ ರೀತಿ ಸಿಡಿದಾದ ನಂತರ ಸ್ವಲ್ಪನೇ ಸ್ವಲ್ಪ ಜೀರಿಗೆ ಹಾಗೆ ನಾಲ್ಕು ಖಾರದ ಮೆಣಸಿನ್ಕಾಯಿನ ಈ ರೀತಿ ಮದ್ಯಕ್ಕೆ ಮುರಿದು ಇದ್ದೀವಿ ಒಂದು ಈರುಳ್ಳಿನ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಈರುಳ್ಳಿನ ಎರಡು ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ ಈಗ ಎರಡು ನಿಮಿಷ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಾಯಿತು ಈ ಒಂದು ಸಂದರ್ಭದಲ್ಲಿ ಒಂದು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಒಂದು ಮೂವತ್ತು ಸೆಕೆಂಡು ಬಿಸಿ ಮಾಡ್ಕೋಬೇಕಾಗತ್ತೆ ಮಿಕ್ಸ್ ಮಾಡ್ತಾ ಈಗಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಸಿ ವಾಸನೆ ಹೋಗುವವರೆಗೂ ನೀಟಾಗಿ ಬಿಸಿ ಮಾಡಾಯಿತು ನಾವಿವತ್ತು ತಯಾರು ಮಾಡ್ತಾ ಇರ್ತಕ್ಕಂಥದ್ದು ಇನ್ಸ್ಟೆಂಟ್ ಕ್ಯಾಪ್ಸಿಕಮ್ ಮಸಾಲ ರೈಸ್ ಆಗಿರೋದ್ರಿಂದ ಒಂದು ದಪ್ಪನಾದಂಥ ಕ್ಯಾಪ್ಸಿಕಮ್ನ ತಗೊಂಡು ಈ ಒಂದು ಹದಕ್ಕೆ ಕಟ್ ಮಾಡಿ ತದನಂತರ ಬಳಸ್ತಾ ಇದ್ದೀವಿ ಈಗ ಈ ಕ್ಯಾಪ್ಸಿಕಮನ್ನು ಎರಡರಿಂದ ಮೂರು ನಿಮಿಷ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ ಈಗಿಲ್ಲಿ ಕ್ಯಾಪ್ಸಿಕಮನ್ನು ಸರಿಸುಮಾರು ಮೂರು ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡಾಯಿತು ಈ ರೀತಿ ಕ್ಯಾಪ್ಸಿಕಮನ್ನು ಫ್ರೈ ಮಾಡಿದ ನಂತರ ಈಗ ಒಂದು ಆ್ಯಪಲ್ ಟೊಮೊಟೊ ಹಣ್ಣನ್ನು ಈ ರೀತಿ ಕಟ್ ಮಾಡಿ ಬಳಸ್ತಾ ಇದ್ದೀವಿ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ ನಾವು ಅನ್ನ ಮಾಡಬೇಕಾದ್ರೆ ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಬಳಸಿದ್ದೀವಿ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ ನೀವೇನಾದರೂ ಅನ್ನಕ್ಕೆ ಉಪ್ಪು ಹಾಕಿಲ್ಲ ಅಂದರೆ ಆ ಸಮಯದಲ್ಲಿ ಸ್ವಲ್ಪ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೋಬೇಕಾಗತ್ತೆ ಟೊಮೊಟೊ ಹಣ್ಣನ್ನು ಹಾಕಾದ ನಂತರ ಎರಡು ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮಲ್ಲಿ ಮತ್ತೆ ಫ್ರೈ ಮಾಡ್ಕೋಬೇಕಾಗತ್ತೆ ಈ ಒಂದು ರೆಸಿಪಿನೂ ಸಹ ಬೇಕಾದಂಥ ಪದಾರ್ಥಗಳನ್ನೆಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದೇ ಫ್ಲೋನಲ್ಲಿ ಭಾಳ ಸುಲಭವಾಗಿ ನೀವು ಸಿದ್ಧ ಮಾಡ್ಕೋಬೋದು ಹೀಗೆ ಇಲ್ಲಿ ಹಣ್ಣನ್ನು ಎರಡು ನಿಮಿಷ ನೀಟಾಗಿ ಫ್ರೈ ಮಾಡಾಯಿತು ಈ ಒಂದು ಸಮಯದಲ್ಲಿ ಮಸಾಲಾ ಪುಡಿನ ಹಾಕಬೇಕಾಗತ್ತೆ ಅದಕ್ಕೋಸ್ಕರ ಒಂದು ಟೀ ಸ್ಪೂನಷ್ಟು ಹಚ್ಚ ಖಾರದ ಪುಡಿ ಜೊತೆಗೆ ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ಮತ್ತು ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನೂ ಹಾಕಿ ಈ ಮಸಾಲಾ ಪುಡಿಗಳು ಚೆನ್ನಾಗಿ ಬೆರಿಬೇಕು ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಈ ಒಂದು ರೆಸಿಪಿಗೆ ನೀವು ಟೊಮೊಟೊ ಹಣ್ಣು ಆಗ್ಬೋದು ಈರುಳ್ಳಿ ಆಗ್ಬೋದು ಜೊತೆಗೆ ಕ್ಯಾಪ್ಸಿಕಮ್ ಆಗ್ಬೋದು ಎಲ್ಲನೂ ಎಷ್ಟು ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೊಳ್ತಿರೋ ಅಷ್ಟು ಸೊಗಸಾದ ರುಚಿನ ಪಡಿಬೋದು ಈ ರೀತಿಯಾಗಿ ಎಲ್ಲ ಮಸಾಲ ಪುಡಿನೂ ಬೆರೆಸಿ ಬಿಸಿ ಮಾಡಿ ಮಿಕ್ಸ್ ಮಾಡಿದ ನಂತರ ಈಗ ಈಗ ಫ್ಲೇಮನ್ನು ಆಫ್ ಮಾಡ್ಕೊಳ್ತಾ ಇದ್ದೀವಿ ಒಂದು ಕಪ್ ಅಳತೆಯ ಅಕ್ಕಿನ ಅಂದರೆ ಇನ್ನೂರೈವತ್ತು ಗ್ರಾಮಷ್ಟು ಅಕ್ಕಿನ ಹತ್ತು ನಿಮಿಷ ನೀರಲ್ಲಿ ನೆನೆಸಿ ತದನಂತರ ಒಂದು ಕಪ್ ಅಳತೆಯ ಅಕ್ಕಿಗೆ ಒಂದೂವರೆ ಕಪ್ಪಷ್ಟು ನೀರನ್ನು ಹಾಕಿ ಎರಡು ಬಿಸಲು ಕೂಗಿಸ್ಕೊಂಡು ಅನ್ನನ ಸಿದ್ಧ ಮಾಡಿಟ್ಕೊಂಡಿದ್ದೀವಿ ಅನ್ನ ಬಹಳ ಒದಿದ್ರಾಗಿ ಸಿದ್ಧವಾಗಿದೆ ತಮಗೇನೋ ಈ ರೀತಿ ಅನ್ನ ಮಾಡೋಕ್ಕೆ ಬರಲಿಲ್ಲ ಅಂದರೆ ಖಂಡಿತ ಮೇಲೆ ಲಿಂಕ್ ಬರ್ತಾ ಇದೆ ನೋಡಿ ಚೆಕ್ ಮಾಡ್ಕೋಬೋದು ಹಾಗೆ ನಾವು ಮೊದಲೇ ಬಹಳ ಬಿಡಿ ಬಿಡಿಯಾಗಿ ಸಿದ್ಧ ಮಾಡಿಟ್ಕೊಂಡಂತ ಅನ್ನನ ಹಾಕ್ಕೊಳ್ತಾ ಇದ್ದೀವಿ ಬಾಣಲಿಗೆ ಈ ರೀತಿಯಾಗಿ ಅನ್ನೂ ಬಾಣ್ಲಿಗೆ ಹಾಕಾದ ನಂತರ ಒಂದು ಟೇಬಲ್ ಸ್ಪೂನ್ ಅಷ್ಟು ತಾಜಾ ನಿಂಬೆ ಹಣ್ಣಿನ ರಸನ ಹಾಕೊಳ್ತಾ ಇದ್ದೀವಿ ಹಾಗೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ ಬೆರೆಸಾದ ನಂತರ ನಾವೆಲ್ಲಿ ನೋಡ್ತಾ ಇರ್ಬೋದು ಇನ್ಸ್ಟಂಟ್ ಕ್ಯಾಪ್ಸಿಕಮ್ ಮಸಾಲಾ ರೈಸ್ ಸೂಪರಾಗಿ ಸಿದ್ಧವಾಗಿದೆ ಈ ಒಂದು ಕ್ಯಾಪ್ಸಿಕಮ್ ಮಸಾಲಾ ರೈಸ್ ಬಾತ್ನ ರುಚಿ ಹೆಚ್ಚಬೇಕಂದ್ರೆ ಖಂಡಿತ ನೀವು ಹಸಿ ಬಟಾಣಿಯನ್ನು ಸಹ ಒಗ್ಗರಣೆಗೆ ಬಳಸ್ಬೋದು ಈ ರೆಸಿಪಿ ಬೆಳಗಿನ ಬ್ರೇಕ್ಫಾಸ್ಟ್ಗಾಗ್ಬೋದು ಅಥವಾ ಮಧ್ಯಾಹ್ನದ ಲಂಚ್ ಬಾಕ್ಸ್ಗಾಗ್ಬೋದು ಅಷ್ಟೇ ಯಾಕೆ ಡಿನ್ನರ್ಗೂ ಸಹ ಸೂಪರಾಗಿ ಹೊಂದ್ಕೊಳ್ಳುತ್ತೆ ಹಾಗಿದ್ರೆ ನೋಡಿಕೊಂಡ್ರಲ್ಲ ಯಾವ ರೀತಿಯಾಗಿ ಭಾಳ ಸುಲಭವಾಗಿ ಅಷ್ಟೇ ರುಚಿಕರವಾದಂಥ ಇನ್ಸ್ಟೆಂಟ್ ಕ್ಯಾಪ್ಸಿಕಮ್ ಮಸಾಲ ರೈಸನ್ನು ತಯಾರು ಮಾಡೋದಂತ ಹಾಗೆ ಇವತ್ತು ನಾ ಮಾಡಿ ತಿಳಿಸಿದಂಥ ಈ ರೆಸಿಪಿ ತಮಗೆ ಇಷ್ಟ ಆಗಿದ್ರೆ ಇವುಡಿಯಗೊಂದು ಲೈಕ್ ಮಾಡಿ ಜೊತೆಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಷ್ಟೇ ಅಲ್ಲ ನಮ್ಮ ಮತ್ತೊಬ್ರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ವಿ ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ